ಇಂದು ದಿನಾಂಕ 10-1-2026. ನವಲಗುಂದದ ಇತಿಹಾಸದಲ್ಲಿ ತ್ಯಾಗವೀರ ಲಿಂಗರಾಜ್ ದೇಸಾಯರ ಆಳ್ವಿಕೆ ಬಹಳ ಮಹತ್ವಪೂರ್ಣವಾದದ್ದು. ಅವರೆಲ್ಲ ದಾನಗಳನ್ನು ನೆನೆದು ಅವರಿಗೆ ತ್ಯಾಗವೀರ ಅಂತೇಳಿ ಕರೆದಿದ್ದಾರೆ. ಅಂತ ಪುಣ್ಯ ಪುರುಷನ ಒಂದು ಜಯಂತಿಯು ಇಂದು ನವಲಗುಂದದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ತ್ಯಾಗವೀರ ಲಿಂಗರಾಜರ 165ನೇ ಜಯಂತ್ಯೋತ್ಸವಕ್ಕಾಗಿ ನವಲಗುಂದದ ನಗರದಲ್ಲಿ ಲಿಂಗರಾಜ್ ಸರ್ಕಲ್ನಿಂದ ಈ ಒಂದು ಭಾವಚಿತ್ರದ ಮೆರವಣಿಗೆ ಸಾಗ್ತಾ ಇದೆ. ಈ ಭಾವಚಿತ್ರದಲ್ಲಿ ಮೆರವಣಿಗೆಯಲ್ಲಿ ಊರಿನ ಎತ್ತುಗಳನ್ನು ರೈತರು ಸಾಲಾಗಿ ತೆಗೆದುಕೊಂಡು ಬಂದು ಸಾಕ್ತಾ ಇದ್ದಾರೆ. ಲಿಂಗರಾಜ್ ದೇಸಾಯಿ ಅವರ ಒಂದು ದಾನದ ಮಹಿಮೆ ಈ ನಾಡಿನಲ್ಲಿ ಮೆಚ್ಚತಕ್ಕದ್ದು. ಅವರು ನವಲಗುಂದವನ್ನು ಆಳ್ವಿಕೆಯ ಕಾಲದಲ್ಲಿ ನವಲಗುಂದದಲ್ಲಿ ಅವರ ಅಕ್ಕತಂಗಿಯರು ಚೆನ್ನಮ್ಮನ ಕೆರೆ, ನೀಲಮ್ಮನ ಕೆರೆ ಹಾಗೂ ಸಂಕಮ್ಮನ ಬಾವಿ ಮತ್ತು ಅನೇಕ ಜಾಗಗಳನ್ನು ಇಲ್ಲಿ ನವಲಗುಂದಕ್ಕೆ ದಾನವಾಗಿ ನೀಡಿದ್ದಾರೆ. ಅಂತ ಒಬ್ಬ ಪುಣ್ಯ ಪುರುಷನ ಜಯಂತಿಯನ್ನು ನವಲಗುಂದದಲ್ಲಿ ಆಚರಿಸುತ್ತಿದ್ದಾರೆ. ಆ ಜಯಂತಿ ಅಂಗವಾಗಿ ಊರಿನ ಪ್ರಮುಖ ಬೀದಿಗಳಲ್ಲಿ ಈ ಮೆರವಣಿಗೆ ಸಾಗಿ ಬರ್ತಾ ಇದೆ. ಬಹಳಷ್ಟು ಕುತೂಹಲ ಮತ್ತು ಆಕರ್ಷಕವಾಗಿದೆ. ಇದರ ಹಿಂದೆ ತ್ಯಾಗವೀರ ಲಿಂಗರಾಜ್ ದೇಸಾಯಿ ಅವರ ಒಂದು ಮೆರವಣಿಗೆಯ ಇಲ್ಲಿ ಭಾವಚಿತ್ರವನ್ನು ಮೆರವಣಿಗೆ ಮಾಡ್ತಾ ಇದ್ದಾರೆ. ಈ ಮೆರವಣಿಗೆ ಈಗ ಗೌಡ್ರೋಣಿಯ ಮೂಲಕ ಹಾದು ಬಂದು ನವಲಗುಂದದ ಪತ್ತಾರ್ಕೋಟಿಗೆ ಬಂದು ಇಲ್ಲಿ ಸಾಗ್ತಾ ಇದೆ. ಇನ್ನು ಮುಂದೆ ಇದು ಊರಿನ ಪ್ರಮುಖ ಬೀದಿ ಇಲ್ಲಿ ಸಾಗ್ತಾ ಇದೆ. ಇದು ಪತ್ತಾರ್ಕೋಟದಿಂದ ಮುಂದೆ ತಿರುವಿನಲ್ಲಿ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದೇವಸ್ಥಾನದ ಮುಂದೆ ಸಾಗಿ ಹೋಗ್ತಾ ಇದೆ. ನಂತರ ಅಲ್ಲಿ ಬಯ್ಯಾರೋಣಿಯ ಪ್ರಮುಖ ಬೀದಿಯಲ್ಲಿ ಹಾದು ಗವಿಮಠ ಮತ್ತು ಅಜ್ಜನ ಮಠಗಳ ಮೂಲಕ ಬಂದು ಪೇಟೆಯ ಪ್ರಮುಖ ಬೀದಿಯಲ್ಲಿ ಹಾದು ಹೋಗ್ತಾ ಇದೆ. ಇದು ಇಲ್ಲಿ ಲಿಂಗರಾಜ್ ದೇಸಾಯರ ಒಂದು ಭಾವಚಿತ್ರದ ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಈ ಭಾವಚಿತ್ರಕ್ಕೆ ಊರಿನ ಗಣ್ಯರು ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಜೈ ತ್ಯಾಗವೀರ ಶ್ರೀ ಲಿಂಗರಾಜ್ ದೇಸಾಯಿ ಅವರೇ, ನಿಮ್ಮ ಹುಟ್ಟುಹಬ್ಬಕ್ಕೆ ನಮ್ಮೆಲ್ಲರ ಪರವಾಗಿ, ನವಲಗುಂದದ ನಗರದ ಪರವಾಗಿ ತಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇದು ಇಲ್ಲಿ ಊರಿನ ಗಣ್ಯರು ಮಾಲಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ತ್ಯಾಗವೀರ ಲಿಂಗರಾಜ್ ದೇಸಾಯರ ಒಂದು ಸ್ಮರಣೆಯನ್ನ ಜಯಂತಿಯ ಆಚರಣೆ ಮೂಲಕ ನಾವು ನೆನಪಿಸಿಕೊಳ್ತಾ ಇದ್ದೇವೆ.
ಬಹಳ ಆಕರ್ಷಕವಾಗಿ ಸಾಗ್ತಾ ಇದೆ. ಲಿಂಗರಾಜ್ ದೇಸಾಯರ ವಂಶಸ್ಥರಾದ ದೇಸಾಯಿ ಇಂಜಿನಿಯರ್ ಸಾಹೇಬರು ಇದೀಗ ತ್ಯಾಗವೀರ ಲಿಂಗರಾಜರ ಒಂದು ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನು ಮಾಡಿದ್ದಾರೆ. ಈಗ ಮೆರವಣಿಗೆ ಮತ್ತೆ ಮುಂದಿನ ಒಂದು ಇದನ್ನು ಸಾಗ್ತಾ ಇದೆ. ಬಹಳ ಆಕರ್ಷಕ ಮತ್ತು ಬಹಳ ಮನೋರಂಜನೆ. ಜೊತೆಗೆ ತ್ಯಾಗವೀರ ಲಿಂಗರಾಜರನ್ನು ನಾವು ನವಲಗುಂದದಲ್ಲಿ ನೆನಪಿಸಿಕೊಳ್ಳುವುದೇ ಒಂದು ಪುಣ್ಯದ ಕೆಲಸ. ಅಂಥ ಒಬ್ಬ ತ್ಯಾಗವೀರ ಲಿಂಗರಾಜರ ಜಯಂತಿ ಉತ್ಸವಕ್ಕೆ ನಾವೆಲ್ಲರೂ ಶುಭಾಶಯವನ್ನು ಕೋರೋಣ. ಅವರ ಆದರ್ಶಗಳನ್ನು ಪಾಲಿಸಿಕೊಂಡು ಸಾಗೋಣ ಅಂತ ಹಾರೈಸುತ್ತಾ ಈ ಒಂದು ವಿಡಿಯೋವನ್ನು ತ್ಯಾಗವೀರ ಲಿಂಗರಾಜ್ ಅವರಿಗೆ ಅರ್ಪಿಸ್ತಾ ಇದ್ದೇವೆ.